ನಮಸ್ಕಾರ, ನನ್ನ ಹೆಸರು ಹೆಚ್ ಕೆ ರಾಮರಾವ್ ಅಂತ. ಇವತ್ತಿಲ್ಲಿ ಗೌರ್ಮೆಂಟ್ ಫಸ್ಟ್ ಏಡ್ ಕಾಲೇಜು ಪಾದರಾಯನಪುರದಲ್ಲಿ ನ್ಯಾಕ್ ಅಂತೇಳ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟಿಂದ ಇನ್ಸ್ಪೆಕ್ಷನ್ಗೆ ಬಂದಿದ್ದಾರೆ. ಆ ಕಾರ್ಯಕ್ರಮದ ಒಂದು ಅಂಗವಾಗಿ ನನ್ನ ಪರ್ಸನಲ್ ನಾಣ್ಯಗಳನ್ನ ಪ್ರದರ್ಶನ ಮಾಡಿ ಅಂತ ಹೇಳಿದರು. ನನ್ನ ಹತ್ರ ಎರಡೂವರೆ ಸಾವಿರ ವರ್ಷದ ಹಿಂದಿಂದ ಹಿಡಿದು ಇವತ್ತಿನವರೆಗೂ ನಾಣ್ಯಗಳಿದೆ. ನನಗಿವಾಗ ಎಂಬತ್ತೇಳು ವರ್ಷ. ನಾನು ಮೈಸೂರಿನವನು. ನಾನು ಇದನ್ನು ಯಾವ ಒಂದು ಫೀಸು ಅದನ್ನು ತಗೊಳ್ಳದೆ ನಮ್ಮ ದೇಶದ ಒಂದು ಹೆರಿಟೇಜು, ಕಲ್ಚರು, ಏನ್ಷಂಟ್ ಹಿಸ್ಟ್ರಿ ನಮ್ಮ ಇವಾಗಿನ ಯಂಗರ್ ಜನ್ರೇಷನ್ಗೆ ಗೊತ್ತಾಗಲಿ ನಾಣ್ಯಗಳ ಮುಖಾಂತರ ಅಂದ್ಬಿಟ್ಟು ಈ ಪ್ರದರ್ಶನಗಳನ್ನ ಮಾಡ್ತಾಯಿದ್ದೀನಿ. ಇವತ್ತು ಕಾಲೇಜಿನಲ್ಲಿ ನಂದು ನೂರ ಎಪ್ಪತ್ತೊಂದನೇ ಪ್ರದರ್ಶನ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ನಾನು ತಮ್ಗೆ ಹೇಳಬೇಕು ಅಂತ ಅನಿಸುತ್ತೆ. ನಾಣ್ಯಗಳನ್ನ ತಾವು ನೋಡಿದ್ರೆ ಹೇಳ್ತೀನಿ. ಇದು ನಾಣ್ಯಗಳು ಅಂತ ಬರೋಕ್ಕಿಂತ ಮುಂಚೆ ಬಾರ್ಟರ್ ಸಿಸ್ಟಮ್ ಅಂತ ಕರೀತಾಯಿದ್ರು. ಅದರಲ್ಲಿ ಕವಡೆಗಳು, ಕೆಲವು ಮಣಿಗಳು, ಕೆಲವು ಆಭರಣಗಳು ಇವೆಲ್ಲ ಇತ್ತು. ಇದರಲ್ಲಿ ನಾಣ್ಯ ಅಂತ ನಮ್ಮ ಭಾರತ ದೇಶದಲ್ಲಿ ಮೊದಲು ಬಂದಿದ್ದು ಈ ಗಾಂಧಾರ ಪ್ರದೇಶ, ಮಹಾಜನಪದ ಅಂತ ಕರೀತಾಯಿದ್ರು. ಮಹಾಭಾರತದ ಗಾಂಧಾರಿ ಈ ಪ್ರದೇಶದಿಂದ ಬಂದಿದ್ದೋಳು. ಇದು ಇವತ್ತು ಅಫ್ಘಾನಿಸ್ತಾನಕ್ಕೆ ಹೊರಟೋಗಿದೆ. ಅದನ್ನು ಕಾಂದಹಾರ್ ಅಂತ ಕರೀತಾರೆ. ಆದರೆ ಇದನ್ನು ನಾವು ನಮ್ಮ ನಾಣ್ಯ ಅಂತಲೇ ಇಟ್ಕೊಂಡಿರೋದು, ಯಾಕಂದರೆ ಅಖಂಡ ಭಾರತದಲ್ಲಿ ಈ ಪ್ರದೇಶ ನಮ್ಮಲ್ಲಿತ್ತು. ಸರ್, ಇವತ್ತು ಬುದ್ಧ ಪೂರ್ಣಿಮಾ. ಇದು ಗೌತಮ ಬುದ್ಧ ಬದುಕಿದ್ದಾಗ ಈ ನಾಣ್ಯ ಚಲಾವಣೆಯಲ್ಲಿತ್ತು. ಫೈವ್ ಹಂಡ್ರೆಡ್ ಸಿಕ್ಸ್ಟಿ ತ್ರೀನಲ್ಲಿ ಬಿ ಸಿಲಿ ಗೌತಮ ಬುದ್ಧ ಹುಟ್ಟ, ಅವನು ಸಾಯೋಕ್ಕಿಂತ ಮುಂಚೆ ಈ ನಾಣ್ಯ ಚಲಾವಣೆಯಲ್ಲಿತ್ತು. ಇದೇ ನಮ್ಮ ನನ್ನ ಉದ್ದೇಶ, ಹುಡುಗರುಗಳು ಇಂಥದನ್ನು ನೋಡಿ ಒಂದು ನಮ್ಮ ರಾಷ್ಟ್ರಭಕ್ತಿ ಬರಲಿ ಅಂತ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಸರ್, ಇದು ಮಗಧ ಪ್ರದೇಶದ ನಾಣ್ಯ. ಮೌರ್ಯರಿಗಿಂತ ಮುಂಚೆ ನಂದ ಡೈನಾಸ್ಟಿ ಬರ್ತಾಯಿತ್ತು. ಆ ನಂದ ಡೈನಾಸ್ಟಿ ನಾಣ್ಯ ಇದು. ಇದು ಪಂಚ್ಮಾರ್ಕ್ ಕಾಯಿನ್ಸ್ ಅಂತಾರೆ. ಮೌರ್ಯನ್ ಎಂಪೈರ್ ಬಂದಮೇಲೆ ಬಂದಿದ್ದ ನಾಣ್ಯ. ಅದರಲ್ಲಿ ಈ ಅಶೋಕನ್ ಕಾಯಿನು ಐಡೆಂಟಿಫೈ ಆಗಿರೋದನ್ನು ಇಟ್ಟಿದ್ದೀನಿ. ಇದು ನಮ್ಮ ಮೈಸೂರು ಮಹಾರಾಜರದ್ದು ಗೋಲ್ಡ್ ಕಾಯಿನ್ ಸರ್. ಇದು ಇದು ತ್ರೀ ಪಾಯಿಂಟ್ ಫೋರ್ ಗ್ರಾಮ್ಸ್ ಇರುತ್ತೆ. ಇದನ್ನು ಪಗೋಡ ಅಂತ ಕರೀತಾರೆ. ಇದ್ರ ಮೇಲೆ ಲಕ್ಷ್ಮಿ, ಇದು ಈಶ್ವರ ಪಾರ್ವತಿ ಫಿಗರ್ ಹಾಕಿದ್ದಾರೆ. ಇದು ಇಲ್ಲಿ ಉಗ್ರ ನರಸಿಂಹನ್ ಫಿಗರ್ ಇದೆ. ಇದು ಪಾಯಿಂಟ್ ತ್ರೀ ಏಯ್ಟ್ ಗ್ರಾಮ್ಸ್ ಇರುತ್ತೆ. ಇದು ಶಿವ ಪಾರ್ವತಿ, ಕೃಷ್ಣರಾಜ ಒಡೆಯರು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ನಾಣ್ಯ. ಇದು ವಿಜಯನಗರದ್ದು ಕೃಷ್ಣ ದೇವರಾಯನದು ನಾಣ್ಯ. ಇದರಲ್ಲಿ ಬಾಲಕೃಷ್ಣಂದು ಫೋಟೋ ಇದೆ. ಇದು ತ್ರೀ ಪಾಯಿಂಟ್ ಫೋರ್ ಗ್ರಾಮ್ಸ್ ಇರುತ್ತೆ. ಈ ಥರ ಇದು ವಿಜಯನಗರದ ಸದಾಶಿವರಾಯಂದು. ಇದು ಇದು ನಮ್ಮ ಇಕ್ಕೇರಿ ಇಕ್ಕೇರಿ ನಾಯಕರದ್ದು ನಾಣ್ಯ.
ಇದು ಅಮೋಘಭೂತಿ ಅಂತ. ಇದು ನೋಡಿ ಸರ್, ಬ್ಯೂಟಿಫುಲ್ ನಾಣ್ಯ. ಇದು ಬೆಳ್ಳಿ ನಾಣ್ಯ. ಇದರಲ್ಲಿ ಇಷ್ಟು ಚಿಕ್ಕ ನಾಣ್ಯದಲ್ಲಿ ಎರಡು ಲಿಪಿಗಳು ಹಾಕಿದ್ದಾರೆ. ಒಂದು ಬ್ರಾಹ್ಮಿ ಲಿಪಿನಲ್ಲಿ ಆ ರಾಜನ ಹೆಸರಿದೆ ಅಮೋಘಭೂತಿ ಅಂಥೇಳಿ, ಇನ್ನೊಂದರಲ್ಲಿ ಇದು ಖರೋಷ್ಟಿ ಅಂತಾರೆ. ಇದು ರೈಟಿಂದ ಲೆಫ್ಟ್ಗೆ ಓದಬೇಕು, ಬ್ರಾಹ್ಮಿ ಲಿಪಿ ರೈಟಿಂದ ಲೆಫ್ಟ್ಗೆ ಓದಬೇಕು. ಈ ಲಿಪಿನಲ್ಲಿ ಇಲ್ಲಿ ಹಾಕಿದ್ದಾರೆ. ಈ ಚಿತ್ರಗಳು ಈ ನಾಣ್ಯದ ಮೇಲಿದೆ. ಅಲ್ಲಿಂದ ಬಂದರೆ ಇಲ್ಲಿ ಈ ಕಡೆ ನಮ್ಮ ಕದಂಬರದ್ದು ಒಂದು ಸ್ವಲ್ಪ ನಾಣ್ಯ ಸಿಕ್ಕಿದ್ದು ನಾನು ಇಟ್ಟಿದ್ದೀನಿ. ಇದು ನಮ್ಮ ಕದಂಬರದ್ದು ಕನ್ನಡ, ಅವಾಗಿನ ಕನ್ನಡ ಈ ಥರ ಇತ್ತು ಸರ್. ಇದು ದೋಷರಾಶಿ ಅಂತ. ಇದು ಕೃಷ್ಣವರ್ಮ ಟು ಮಯೂರವರ್ಮನ ಕಾಲದ ನಾಣ್ಯ ಇಲ್ಲ, ಮಯೂರವರ್ಮ ಆದಮೇಲೆ ಕೃಷ್ಣವರ್ಮ ಅಂತ ಬರ್ತಾನೆ, ಅವಾಗಿನ ಕಾಲದ ನಾಣ್ಯ ಇದು. ಇದು ದೋಷರಾಶಿ ಅಂತ ಹೆಸರಿಟ್ಕೊಂಡಿದ್ದಾನೆ. ಇದು ಈ ಇನ್ಸ್ಕ್ರಿಪ್ಷನ್ ಇಲ್ಲಿದೆ. ಇಲ್ಲಿ ಮಾನರಾಶಿ ಅಂತ ಈ ಥರದ ಎರಡು ನಾಣ್ಯ ಅವನು ಮಾಡಿದ್ದು ನನ್ನ ಕೈಗೆ ಸಿಕ್ಕಿದೆ, ಅದನ್ನು ಇಲ್ಲಿಟ್ಟಿದ್ದೀನಿ. ಇದು ನಮ್ಮ ಬನವಾಸಿನಲ್ಲಿ ಛೂಟೂಸ್ ಅಂದ್ಬಿಟ್ಟು ಶತವಾಹನರಿಗಿಂತ ಮುಂಚೆ ಇದ್ದರು, ಅಂದರೆ ಇವರು ಕದಂಬರಿಗಿಂತನೂ ಮುಂಚೆನೇ. ಇದರಲ್ಲಿ ನೋಡಿ, ರಾಜನು, ಇದು ರಾಜನು ಮೂಲಾನಂದಸ ಅಂತ ಬ್ರಾಹ್ಮಿ ಒಳಗಡೆ ಇಲ್ಲಿ ಇನ್ಸ್ಕ್ರಿಪ್ಷನ್ ಹಾಕಿದ್ದಾರೆ. ಇದು ಲೆಡ್ ನಾಣ್ಯ ಸರ್, ಇದು ಬನವಾಸಿನಲ್ಲಿ ಸಿಕ್ಕಿರೋದು. ಇದು ನಮ್ಮ ಬೆಳಗಾಮ್ದು. ಇದು ನೋಡಿ, ನಾನು ಬರೆದಿದ್ದೀನಿ ಇಲ್ಲಿ ರಾಜನು ವಶಿತಿ ಪುತ್ರ ಸ ಅಂತ ಹೆಸರು ಹಾಕ್ಕೊಂಡಿದ್ದಾನೆ. ಬೆಳಗಾಮು ಕೊಲ್ಲಾಪುರ್ನಲ್ಲಿ ಥರ್ಟಿ ಬಿ ಸಿ ಅಂದರೆ ಇವಾಗಿನ ಎರಡು ಸಾವಿರ ವರ್ಷದ ಮುಂಚೆ ಈ ನಾಣ್ಯದ ಅಲ್ಲಿ ಚಲಾವಣೆಯಲ್ಲಿತ್ತು. ಇದು ನಮ್ಮ ಒಂದು ಇಂಪಾರ್ಟೆಂಟ್ ಅಂತ ತೋರಿಸ್ತಾ ಇದ್ದೀನಿ. ಇದು ಅಯೋಧ್ಯಾದು ಕೋಶಲ ಪ್ರದೇಶ. ಅಯೋಧ್ಯದಲ್ಲಿ ಚಲಾವಣೆಯಲ್ಲಿದ್ದಿದ್ದ ನಾಣ್ಯ ಟೂ ಹಂಡ್ರೆಡ್ ಬಿ ಸಿ ಅಂದರೆ ಎರಡು ಸಾವಿರದ ಇನ್ನೂರು ವರ್ಷದ ಮುಂಚೆ ಸತ್ಯಮಿತ್ರ ಅಂದ್ಬಿಟ್ಟು ರಾಜ ಇದ್ದ, ಅವನ ಹೆಸರು ಇಲ್ಲಿದೆ ಸತ್ಯಮಿತ್ರ ಸ ಅಂತ ಬ್ರಾಹ್ಮಿನಲ್ಲಿ ಹೆಸರು ಹಾಕಿದ್ದಾರೆ. ಇದು ನಮ್ಮದು ಮಾಮೂಲಿ ಎಲ್ರಿಗೂ ಗೊತ್ತಿರೋ ಮೊಹಮ್ಮದ್ ಗೋರಿ ನಾಣ್ಯ. ಇದು ಗಜ್ನಿ ಮೊಹಮ್ಮದ್ದು. ಈ ಗಜ್ನಿ ಮೊಹಮ್ಮದ್ದಲ್ಲಿ ನಾನು ಸ್ವಲ್ಪ ಆಸೆ ಹೇಳಬೇಕು ಅಂತ. ಗಜ್ನಿ ಮೊಹಮ್ಮದ್ದು ಅವನ ನಾಣ್ಯದಲ್ಲಿ ಒಂದು ಸೈಡ್ನಲ್ಲಿ ಅರಬ್ಬಿ ಲಿಪಿನಲ್ಲಿ ಲಾ ಇಲಾ ಅಲ್ಲಾ ಅಕ್ಬರ್ ಅಂದ್ಬಿಟ್ಟು ಹಾಕಿದ್ದಾನೆ. ಇನ್ನೊಂದು ಸೈಡ್ನಲ್ಲಿ ಅದೇ ಈ ನಾಣ್ಯದ ಬ್ಯೂಟಿ, ಗಜ್ನಿ ಮೊಹಮ್ಮದ್ ಅಂತನೂ ಅವನ ನಾಣ್ಯದಲ್ಲಿ ಅವ್ಯಕ್ತ ಮೇಕ ಮೆಹಮೂದಸ ಅವತಾರ ನೃಪ ಮೆಹಮೂದ ಅಂದ್ಬಿಟ್ಟು ಅವ್ಯಕ್ತಿಯ ಸಂಸ್ಕೃತಕ್ಕೆ ಅದನ್ನು ಕನ್ವರ್ಟ್ ಮಾಡಿ ಸಂಸ್ಕೃತ ಒಳಗಡೆ ಹಾಕಿದ್ದಾನೆ. ಅದೊಂದು ಇದರದ್ದು ಇಂಪಾರ್ಟೆನ್ಸು. ಇದೆಲ್ಲ ನಮ್ಮ ರಾಜ್ಪೂತ ರಾಜ ಮಹಾರಾಜರುಗಳು ಇದ್ದಿದ್ದು ನಾಣ್ಯಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇದು ಡೆಕ್ಕನ್ ಸುಲ್ತಾನೇಟು ಆದಿಲ್ ಶಾಹಿ ನಾಣ್ಯ, ಲಾರಿನ್ ಅಂತ ಕರೀತಾರೆ. ಇದು ತುಂಬ ವಿಚಿತ್ರವಾದ ಒಂದು ಶೇಪ್ನಲ್ಲಿದೆ, ಹೇರ್ ಪಿನ್ ಇದ್ದಂಗಿದೆ ಲೇಡೀಸ್ದು. ಇದು ಲಾರಿನ್ ಅಂತ ಕರೀತಾರೆ. ಇದು ಸ್ವಲ್ಪ ನಮ್ಮ ಕರ್ನಾಟಕದ ನಾಣ್ಯ. ಗೇರುಸೊಪ್ಪೆ ಜಲಪಾತದಲ್ಲಿ ಸಾಲ್ವ ಮಲ್ಲ ಅಂತ ರಾ ಇದ್ದ ಅವನ ಹೆಸರು ಈ ನಾಣ್ಯದ ಮೇಲಿದೆ. ಆ ಒಂದು ಸಿಲ್ವರ್ ನಾಣ್ಯ ಇದು, ಅಲ್ಲಿ ಫೋಟೋ ಹಾಕಿದ್ವಿ. ಇದು ಮುದ್ದು ವೀರಪ್ಪ ನಾಯಕ ಅಂತ ಹಾಗಲವಾಡಿ ಪಾಳೆಗಾರ, ತುಮಕೂರು ಹತ್ರ ಅವರದ್ದು. ಇವು ತುಂಬ ಕಷ್ಟ ಸರ್ ಸಿಗೋದು ಪಾಳೆಗಾರರು. ಇದು ದೇವರಾಯನ ದುರ್ಗದ್ದು ನರಸಪ್ಪ ಒಡೆಯರ್ ಅಂದ್ಬಿಟ್ಟು ಅವ್ರದ್ದು ನಾಣ್ಯ. ಇದು ನಮ್ಮ ಮೈಸೂರು ರೋಡಲ್ಲಿ ಚನ್ನಪಟ್ಟಣದಲ್ಲಿದೆಯಲ್ಲ, ಅಲ್ಲಿ ಜಗದೇವರಾಯ ಅಂತ ಕೆಂಪೇಗೌಡರ ಕಾಂಟೆಂಪ್ರರಿ, ಅವನು ಚನ್ನಪಟ್ಟಣದಲ್ಲಿ ನಾಣ್ಯನ ಮಿಂಟ್ ಮಾಡಿದ್ದ, ಅವನದಿದೆ. ಶೇರ್ಷಾ ಸೂರಿ ಅಂದ್ಬಿಟ್ಟು ಇವನು ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ರೂಪಾಯಿ ಅನ್ನೋ ಶಬ್ದ ಇವನೇ. ಅದಕ್ಕೆ ಮುಂಚೆ ದಮ್ಮು, ಬೇರೆ ಬೇರೆ ಹೆಸರಲ್ಲಿದ್ದು ನಾಣ್ಯಗಳು, ಪಗೋಡ ಆ ಥರ. ಇವನು ರುಪಿ ಅನ್ನೋ ಹೆಸರನ್ನು ಕೊಟ್ಟು ಇದಕ್ಕೊಂದು ಲೆವೆನ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಸ್ ತೂಕ ಫಿಕ್ಸ್ ಮಾಡಿ ಇಂಟ್ರೊಡ್ಯೂಸ್ ಮಾಡ್ತಾನೆ. ಇವನು ಇಂಟ್ರೊಡ್ಯೂಸ್ ಮಾಡಿದ್ದು ಇದುವರೆ ತನಕ ಅದೇ ಹೆಸರು ಕಂಟಿನ್ಯೂ ಆಗ್ತದೆ. ಆದರೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ಇವನು ಶೇರ್ಷಾ ಸೂರಿ ಅಂತ ಫಿಫ್ಟೀನ್ ಫಾರ್ಟಿ ಫೈವ್ಲಿ. ಇದು ನಮ್ಮ ಶಿವಾಜಿ ನಾಣ್ಯ ಸರ್. ಶಿವಾಜಿಗೆ ರಾಜ್ಯಾಭಿಷೇಕ ಮಾಡ್ತಾರೆ ಸಿಕ್ಸ್ಟೀನ್ ಸೆವೆಂಟಿ ಫೋರಲ್ಲಿ. ಕಾಶಿಯಿಂದ ಗಾಗಾಭಟ್ಟ ಅಂದ್ಬಿಟ್ಟು ರಾಯಗಢಕ್ಕೆ ಬಂದಿರ್ತಾನೆ. ಅವನಿಗೆ ರಾಜ್ಯಾಭಿಷೇಕ ಮಾಡಿದಾಗ ಇವನು ಒಂದು ಚಿಕ್ಕದು ಚಿನ್ನದ ನಾಣ್ಯ, ಆಮೇಲೆ ಕಾಪರ್ ನಾಣ್ಯನ ಇಂಟ್ರೊಡ್ಯೂಸ್ ಮಾಡ್ತಾನೆ. ಅದರಲ್ಲಿ ನನಗೆ ಕಾಪರ್ ನಾಣ್ಯ ಮೂರು ಸಿಕ್ಕಿದೆ, ಅದನ್ನು ಇಲ್ಲಿಟ್ಟಿದ್ದೀನಿ. ಇದು ರಾಜ್ಯಾಭಿಷೇಕ ಅವನ ತಲೆ ಮೇಲೆ ಹಾಕಿದ್ದಕ್ಕೆ ಒಂದು ಸ್ಮರಣಾರ್ಥಕವಾಗಿ ಆವಾಗ ಮಾಡಿರೋ ನಾಣ್ಯ ಸರ್. ಇದೊಂದು ಇಂಪಾರ್ಟೆಂಟ್ ತೋರಿಸ್ತೆ. ಇದು ಏಯ್ಟೀನ್ ಫಿಫ್ಟಿ ಸೆವೆನ್ನು. ನಾವು ಇಸ್ವಿ ಇಂಪಾರ್ಟೆಂಟು ನಾಣ್ಯಕ್ಕಿಂತ, ಯಾಕೆಂದರೆ ಭಾಳ ನಮ್ಮ ಇತಿಹಾಸದಲ್ಲಿ ಒಂದು ಪರ್ವ ದಿವಸ ಅಂತೀವಿ, ಅದಕ್ಕೋಸ್ಕರ ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಮೊಘಲ್ದೊಂದಿಷ್ಟು ನಾಣ್ಯ ಇದೆ. ಪೂರಾ ಹಿಸ್ಟ್ರಿ ಬರೆಯೋದ್ರೆ ತುಂಬ ದೊಡ್ಡದಾಗುತ್ತೆ ಅಂದ್ಬಿಟ್ಟು ನಾಣ್ಯ ಇಟ್ಟಿದ್ದೀನಿ. ಅಕ್ಬರು, ಜಹಾಂಗೀರು, ಶಹಜಹಾನು, ಔರಂಗಜೇಬ್ದು ಸಿಲ್ವರ್ ನಾಣ್ಯಗಳಿದು. ಇಲ್ಲಿ ಇದೇ ತ ದೆಹಲಿ ಸುಲ್ತಾನೇಟ್ಸ್ ಇದ್ದಾರೆ, ಅಲ್ಲಿ ಕೆಲವು ಪ್ರಿನ್ಸ್ಲಿ ಸ್ಟೇಟ್ಸ್ ಇದೆ. ಇದು ಅಹೋಮ್ ಕಿಂಗ್ಡಮ್ ಅಂತ ಅಸ್ಸಾಮು. ಮೌರ್ಯನ್ ಎಂಪೈರ್ದು ಇದನ್ನು ಪಂಚ್ ಮಾರ್ಕ್ ಕಾಯಿನ್ಸ್ ಅಂತಾರೆ. ಅಂದರೆ ಅವಾಗ ಟೆಕ್ನಾಲಜಿ ಅಷ್ಟಿರಲಿಲ್ಲ, ಒಂದೊಂದು ನಾಣ್ಯದಲ್ಲೂ ಐದೈದು ಪಂಚ್ ಇರುತ್ತೆ. ಅಂದರೆ ಇಂಥ ಪಂಚ್ ಅಂತ ಹೇಳೋಕ್ಕಾಗೋದಿಲ್ಲ. ಒಬ್ಬ ರಾಜ ಅವನ ಯಾವ ದೇಶ ಯಾವ ಪ್ರದೇಶದಲ್ಲಿದ್ದಾನೆ ಅದನ್ನು ಐದು ಪಂಚ್ ಮಾಡಿ ಇದನ್ನು ಮಾಡ್ತಾಯಿದ್ರು. ಇದನ್ನು ಕಾಶಾರ್ಪಣ ಅಂತ ಕರೀತಾರೆ. ಇದು ತ್ರೀ ಪಾಯಿಂಟ್ ಫೋರ್ ಗ್ರಾಮ್ಸ್ ಇರುತ್ತೆ, ಸಿಲ್ವರ್ಲೇ ಇರುತ್ತೆ, ಒಂದು ಪರ್ಟಿಕ್ಯುಲರ್ ಶೇಪ್ ಇರೋದಿಲ್ಲ ಇದಕ್ಕೆ. ಇದೆಲ್ಲ ಅದೇ ಥರ ಏನ್ಷಂಟ್ ನಾಣ್ಯಗಳು, ಇದೆಲ್ಲ ಪಂಚ್ಮಾರ್ಕ್ ನಾಣ್ಯ. ಇದು ಕುಶಾನ್ರು, ವಿಮಾ ಕಡ್ಪಾಸಿಸು, ಕಾನಿಷ್ಕ, ಅವನ ಮಗ ಹವಿಷ್ಕ, ಈ ಥರ ಕುಶಾನರದ್ದು ಫುಲ್ಲು ನಾಣ್ಯಗಳು ಇಲ್ಲಿದೆ ಸಹ, ಅವನ ಡೈನಾಸ್ಟಿ ನಾಣ್ಯಗಳು ಇಲ್ಲಿದೆ. ಇದರಲ್ಲಿ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡೋದ್ರೆ ಇದೆಲ್ಲ ನಮ್ಮ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತಾರೆ. ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಐನೂರು ಚಿಲ್ಲರೆ ನಮ್ಮ ರಾಜ್ಯಗಳಿದ್ದು, ಬೇರೆ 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 ರಾಜ್ಯಗಳಿದ್ದು, ಆ ರಾಜ್ಯಗಳ ನಾಣ್ಯಗಳನ್ನ ಇಲ್ಲಿ ಇಟ್ಟಿದ್ದೀನಿ. ಅದರಲ್ಲಿ ಇದು ನಮ್ಮ ಮೈಸೂರ್ದು ಕಿಂಗ್ಡಮ್ದು ದಿವಾನ್ ಪೂರ್ಣಯ್ಯ, ಕೃಷ್ಣರಾಜ ಒಡೆಯರು, ಚಿಕ್ಕದೇವರಾಜ ಒಡೆಯರು ಅವ್ರದ್ದೆಲ್ಲ ಇಲ್ಲಿ ನಾಣ್ಯಗಳಿದೆ. ಇದು ದಿವಾನ್ ಪೂರ್ಣಯ್ಯಂದು ಎಪ್ಪತ್ತೈದು ಕ್ಯಾಶ್ ಅಂತಾರೆ, ಐವತ್ತು ಕ್ಯಾಶು, ಇಪ್ಪತ್ತೈದು ಕ್ಯಾಶು, ಈ ಥರ ಡಿಫ್ರೆಂಟು ಕಾಯಿನ್ಸು ಇಲ್ಲಿದೆ. ಚಿಕ್ಕದೇವರಾಜ ಒಡೆಯರು ಅವರು ಆಳ್ವಿಕೆ ಮಾಡಿದ್ದು ಮೂವತ್ತ್ಮೂರು ವರ್ಷ. ಆ ಮೂವತ್ತ್ಮೂರು ವರ್ಷದಲ್ಲಿ ವರ್ಷಕ್ಕೊಂದೊಂದು ನಾಣ್ಯನ ಅವರು ಸಂಖ್ಯೆ ಹಾಕಿ ಮಾಡ್ತಾಯಿದ್ರು, ಒಂದು ಎರಡು ಮೂರು ನಾಲ್ಕು ಐದು ಅಂತ. ಸೊ ಇಲ್ಲಿ ಮೂವತ್ತ್ಮೂರು ಸಂಖ್ಯೆದು ಹಾಕಿರೋ ನಾಣ್ಯಗಳನ್ನ ಇಟ್ಟಿದ್ದೀನಿ. ಇದು ಬಂದಿದ್ದೇ ಅವಧಿ ರಾಜ್ಯದ್ದು. ಅವಧ್ ಅಂದ್ಬಿಟ್ಟು ಲಕ್ನೋ ಪಕ್ಕ, ಅದನ್ನು ಅವಧ್ ಅಂತ ಕರೀತಾಯಿದ್ರು. ಇದು ಅಲ್ಲಿದು. ಇದು ಬೇರೆ ಬೇರೆ ಇದೆ. ಇಲ್ಲಿ ಜೋಧ್ಪುರ್ ರಾಜ್ಯ, ಜೋಧ್ಪುರ್ ರಾಜ ಮಹಾರಾಜರ ನಾಣ್ಯಗಳಿದೆ. ಇಲ್ಲಿ ಬಂದಿದ್ದೆ ಬೇರೆ ಬೇರೆ ರಾಜ್ಯಗಳು, ಉಸ್ಮಾನ್ ಅಲಿ ಖಾನು ಹೈದರಾಬಾದು, ಇಲ್ಲಿವರೆಗೆಲ್ಲ ಇವೆಲ್ಲ ಬೇರೆ ಬೇರೆ ಪ್ರದೇಶದ ಕಚ್ಚು ಗುಜರಾತದು, ಅಲ್ಲಿ ಬರೋಡಾದಿದೆ, ಮಿಕ್ಸಪ್ ಆಗಿಬಿಟ್ಟಿದೆ ಇಲ್ಲಿ ಸ್ವಲ್ಪ ಸಣ್ಣ. ಇದು ಬೆಳ್ಳಿ ನಾಣ್ಯಗಳು ಬ್ರಿಟಿಷ್ ಪೀರಿಯಡ್ದು, ಒಂದು ರೂಪಾಯಿ ಎಂಟು ಆಣಿ ನಾಲ್ಕು ಆಣಿ ಎರಡು ಆಣಿ ಅಂದ್ಬಿಟ್ಟು ಬ್ರಿಟಿಷ್ ಪೀರಿಯಡ್ ನಾಣ್ಯಗಳಿದು. ಬ್ರಿಟಿಷ್ ಪೀರಿಯಡ್ ನಾಣ್ಯಗಳಾದಮೇಲೆ ನಮ್ಮದು ಬಂದ್ಬಿಡುತ್ತೆ. ಅಂದರೆ ಇದು ಒಂದು ಕಾಸು ಎರಡು ಕಾಸು ಅಂತ ನಮ್ಮದು ನಯಾ ಪೈಸಾ ಸಾವಿರ, ನಮ್ಮದು ನಯಾ ಪೈಸಾ ಅಂತ ಇವಾಗ ಕರಿತೀವಲ್ಲ, ಇದು ಬರೋದಕ್ಕಿಂತ ಮುಂಚೆ ಇದು ನಮಗೆ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದ್ರೂ ನಮಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಈ ಈ ಈ ಥರ ಆಣೆ ರೂಪಾಯಿ ಪೈಸಾ ಅಂತಲೇ ಮಾಡ್ತಾಯಿದ್ರು. ಇದು ಒಂದು ರೂಪಾಯಿಗೆ ನೂರ ತೊಂಬತ್ತೆರಡು ಕಾಸು ಅಂತ ಇತ್ತು. ಇದು ಟ್ರೇಡಿಂಗಿಗೆ ಭಾಳ ಪ್ರಾಬ್ಲಮ್ಮು ಅಂದ್ಬಿಟ್ಟು ಡೆಸಿಮಲ್ ಸಿಸ್ಟಮಿಗೆ ಬಂದುಬಿಡ್ತಾರೆ. ಅಂದರೆ ಒಂದು ರೂಪಾಯಿಗೆ ನೂರು ಪೈಸಾ, ನೂರ ತೊಂಬತ್ತೆರಡರ ಬದಲು ನೂರು ಪೈಸಾ, ವ್ಯಾಪಾರ ಮಾಡೋರ್ಗೂ ಕಷ್ಟ, ಲೆಕ್ಕ ಹಾಕೋಕ್ಕೂ ಸುಲಭ ಅಂತ. ಅದು ಸಾವಿರದ ಒಂಬೈನೂರ ಐವತ್ತೇಳರಿಂದ ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರುವರೆಗೆ ಬಂದಂಥ ಒಂದು ಪೈಸಾ, ಎರಡು ಪೈಸಾ, ಐದು ಪೈಸಾ, ಇಪ್ಪತ್ತೈದು ಪೈಸಾ ಎಲ್ಲ ನಾಣ್ಯಗಳನ್ನು ಇಲ್ಲಿ ಇಟ್ಟಿದ್ದೀನಿ. ಅದು ಬಿಟ್ಟರೆ ಕೆಲವು ನೋಟ್ಗಳಲ್ಲಿ ಇಟ್ಟಿದ್ದೀನಿ. ನಾನು ಮೇಯ್ನು ನಾಣ್ಯ ಸಂಗ್ರಹಕಾರ. ಆದರೆ ಜೊತೆಯಲ್ಲಿ ಇವು ಕಲೆಕ್ಟಬಲ್ ಸ್ಟಾಂಪ್ಸ್, ಉಪಯೋಗಕ್ಕೆ ಅಂತ ಏನೂ ಮಾಡಿರೋದಲ್ಲ, ಥೀಮ್ ಬೇಸ್ಟು ಸ್ಟಾಂಪ್ಗಳು ಮಾಡಿದ್ದಾರೆ. ಅದನ್ನು ಸುಮಾರು ನಾನು ಕಲೆಕ್ಟ್ ಮಾಡಿದ್ರೆ ಒಂದು ಐನೂರು ಆರುನೂರು ಇದೆ. ಇಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಸ್ಟಾಂಪ್ಗಳನ್ನ ಇಲ್ಲಿ ಇಟ್ಟಿದ್ದೀನಿ. ಇದು ನೋಡಿ, ನಮ್ಮ ಭಾರತ ದೇಶದ ಬಾಲಿವುಡ್ ಅಂತೀವಲ್ಲ, ಅವ್ರದ್ದು ಚಿತ್ರಕ್ಕೆ ಸೆಂಟಿನರಿಗೋಸ್ಕರ ಸ್ಪೆಷಲ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಉತ್ಪಲ್ ದತ್ತು, ವಿಷ್ಣುವರ್ಧನ್ನು, ಎಲ್ಲ ಎಲ್ಲರದ್ದು ಇದೆ. ಗೀತಾ ದತ್ತು, ಹಾಡುಗಾರಿಕೆಯವರು ಅವ್ರದ್ದು ಅವ್ರದ್ದೆಲ್ಲ ಇದೆ. ಇಲ್ಲಿ ಬಂದರೆ ಫೇರ್ಸ್ ಆಫ್ ಇಂಡಿಯಾ ಅಂತ, ಸೋನೆಪುರ್ ಫೇರು, ಪುಷ್ಕರ್ ಅಂತ ರಾಜಸ್ಥಾನದಲ್ಲಿ, ಇದು ಗೋವಾ ಕಾರ್ನಿವಲು, ಬೌಲ್ ಮೇಳ, ಈ ಥರ ಎಲ್ಲ ಇದು ಒಂದು ಥೀಮ್ ಬೇಸ್ಡ್. ಅಲ್ಲಿ ನೋಡಿ, ಸಂಗೀತಗಾರರಿದ್ದಾರೆ, ಭೀಮಸೇನ್ ಜೋಶಿ, ಗಂಗೂಬಾಯಿ ಹಾನಗಲ್ಲು, ಗಂಧರ್ವ, ಬಾಲಗಂಧರ್ವ ಅವ್ರದ್ದಿದೆ. ಈ ಥರ ಇವೆಲ್ಲ ಥೀಮ್ ಬೇಸ್ಡ್ ಸ್ಟಾಂಪು ಹುಡುಗರಿಗೆ ನಮ್ಮ ದೇಶದ ಬಗ್ಗೆ ಪರ್ಸ್ನಾಲಿಟೀಸು ಅದೆಲ್ಲ ಗೊತ್ತಾಗಲಿ ಅಂತ ಅದನ್ನಿಟ್ಟಿದ್ದೀನಿ.